Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀ Shankaracharya ರ ಬಗ್ಗೆ ಹೇಳ್ತಾ ಹೋದರೆ ಅಲ್ಲೊಂದು ನಿಗೂಢ ಪವಾಡಗಳ ಸರಮಾಲೆಗಳೇ ತೆರೆದುಕೊಳ್ಳುತ್ತೆ. ಲೋಕ ಕಲ್ಯಾಣಕ್ಕಾಗಿ ಆ ಭಗವಂತ ಹೇಗೆಲ್ಲ ಅವತರಿಸುತ್ತಾನೆ ಅನ್ನೋದಕ್ಕೆ ಶಂಕರರೇ ಅದಮ್ಯ ಉದಾಹರಣೆ. ಆ ಪರಮೇಶ್ವರನಿಂದಲೇ ವರ ಪಡೆದು ಅಲ್ಪಾಯುಷಿಯಾಗಿ ಹುಟ್ಟಿ ಇಂದು ಮನುಜರ ಉದ್ಧಾರಕ್ಕಾಗಿ ಆರಾಧಕರಾಗ್ಬಿಟ್ಟಿದ್ದಾರೆ Shankaracharya ರು. ಅವರ ಹುಟ್ಟೆ ಒಂದು ಪವಾಡ, ಅವರ ಬಾಲ್ಯ ಮೂಕ ವಿಸ್ಮಿತರನ್ನಾಗಿ ಮಾಡುತ್ತೆ. ಅಷ್ಟೇ ಯಾಕೆ, ಅವರ ಜ್ಞಾನ ಭಂಡಾರ, ಆ ದಿವ್ಯ ಶಕ್ತಿ, ತನ್ನ ಅವತಾರದ ಉದ್ದೇಶ ಎಲ್ಲವನ್ನೂ ಅದಾಗಲೇ 5 ವರ್ಷ ಭರ್ತಿಯಾಗುವುದರೊಳಗೆ ಅರಿತು ಬಿಟ್ಟಿದ್ರು ಶಂಕರರು. 4ನೇ ವಯಸ್ಸಿಗೆ ಪಿತೃವಿಯೋಗ ಅನುಭವಿಸಿದ್ರು. ನಂತರ ಅವರ ಅಜ್ಜರ ಗುರುಕುಲದಲ್ಲಿ ವೇದೋಪನಿಷತ್ತಿನ ಸಂಪೂರ್ಣ ಜ್ಞಾನ ಅವರದ್ದಾಯ್ತು. ಎಲ್ಲದರಲ್ಲೂ ಪಾರಂಗತರಾಗಿ ತಮ್ಮ ತಂದೆಯ ಗುರುಕುಲಕ್ಕೆ ಬಂದು ಬಿಡ್ತಾರೆ ಶಂಕರರು. ಆಗ ಅವರ ವಯಸ್ಸು ಕೇವಲ 8 ವರ್ಷ ಮಾತ್ರ. ಅವಾಗ್ಲೇ ಅವರಿಗೆ ಸನ್ಯಾಸ ದೀಕ್ಷೆಯ ಒಲವು ಮನಕಚ್ಚಿಬಿಟ್ಟಿತ್ತು. ಅವರ ತಾಯಿಯನ್ನ ಪದೇ ಪದೇ ವಿನಂತಿಸಿಕೊಳ್ತಾರೆ, ವಿನಮ್ರವಾಗಿ ಬೇಡಿಕೊಳ್ತಾರೆ, ಸನ್ಯಾಸಿಯಾಗಲು ಅನುಮತಿ ಕೇಳ್ತಾರೆ ಶಂಕರರು. ಆದರೆ ಅವರ ತಾಯಿಗೆ ಎಲ್ಲವೂ ತಿಳಿದಿದ್ದರೂ ಮಾತೃ ಒಡಲು ಆ ಕಹಿ ಸತ್ಯವನ್ನ ಒಪ್ಪಿಕೊಳ್ಳೋಕೆ ಸಿದ್ಧವಿರಲಿಲ್ಲ. ಆದರೆ ಆ ಭಗವಂತನ ನಿಯಮ ಬೇರೆಯದ್ದೇ ಇತ್ತು. ಅದಕ್ಕಾಗಿ ಒಂದು ಸಮಯ ಕೂಡ ನಿಗದಿಯಾಗ್ಬಿಟ್ಟಿತ್ತು. ವೀಕ್ಷಕರೇ, ಅದೊಂದು ಮುಂಜಾನೆ ಆಶ್ರಮಕ್ಕೆ 4 ಬ್ರಾಹ್ಮಣರು ಬರ್ತಾರೆ. ಬಂದವರ್ಯಾರೋ ಹೇಗೆ ಉಪಚರಿಸಬೇಕೋ ತಿಳಿಯದೆ ಶಿಷ್ಯನೊಬ್ಬ ಒಳಗೋಡಿ ಬಂದು ಶಂಕರನಿಗೆ ವಿಷಯ ತಿಳಿಸ್ತಾರೆ. shankara ಅವರ ಸಮೀಪಕ್ಕೆ ಬಂದು ಅಭಿವಾದನ ಮಾಡಿ ಅವರನ್ನೆಲ್ಲ ಒಳಗೆ ಕರೆದುಕೊಂಡು ಬರ್ತಾರೆ. ಗೌರವದಿಂದ ಸ್ವಾಗತಿಸಿ ನಮಸ್ತಾರೆ. shankara ಅವರನ್ನ ಮಣಿಗಳ ಮೇಲೆ ಕುಳ್ಳಿರಿಸಿ ಅರ್ಘ್ಯ ಪಾದ್ಯಗಳನ್ನಿತ್ತು ವಸ್ತ್ರಗಳಿಂದ ಅವರ ಪಾದಗಳನ್ನ ಒರೆಸ್ತಾರೆ. ಅವರ ಮುಂದೆ ಹಣ್ಣು ಮತ್ತು ಜೇನು ಇಟ್ಟು ಪೂಜ್ಯರ ಪರಿಚಯ ಇಲ್ಲದಿರುವುದಕ್ಕೆ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾರೆ. ದಯವಿಟ್ಟು ಹಣ್ಣನ್ನು ಸ್ವೀಕರಿಸಿ ಅಂತ ಕೇಳ್ಕೊಳ್ತಾರೆ. ವೃದ್ಧ ಮುನಿಗಳಿಗೆ ಶಂಕರನ ಆತಿಥ್ಯ, ಉಪಚಾರ, ನಯ ವಿನಯಗಳನ್ನ ಕಂಡು ಮೆಚ್ಚುಗೆಯಾಯಿತು. ಹಿಮವತ್ ಪ್ರಾಂತ್ಯದಲ್ಲಿದ್ದ ನಾವು ಈ ಭರತ ವರ್ಷದಲ್ಲಿರುವ ತಪೋಕ್ಷೇತ್ರಗಳ ಸಂದರ್ಶನಕ್ಕಾಗಿ ಹೊರಟು ನಿಶ್ಚಯ ಕಾರಣದಿಂದ ಇಲ್ಲಿಗೆ ಬಂದೆವು. ಆರ್ಯಾಂಬ, ನಿನ್ನ ಬಳಿ ಒಂದು ರಹಸ್ಯ ವಿಷಯ ಮಾತನಾಡಬೇಕಿದೆಯಮ್ಮ ಅಂತ ಹೇಳ್ತಾರೆ. ಅದನ್ನ ಅರ್ಥೈಸಿಕೊಂಡ shankara ಅಲ್ಲಿಂದ ಹೊರಗಡೆ ಹೋಗ್ತಾರೆ. ತಾಯಿ, shankara ಅನುಗ್ರಹದಿಂದ ಜನಿಸಿದ ನಿನ್ನ ಮಗ shankara ಅಲ್ಪಾಯು, ನಿನಗಿದು ಗೊತ್ತೇ ಕೇಳ್ತಾರೆ ಅಗಸ್ತ್ಯರು. ಅರಿವಿದೆ ಪೂಜ್ಯರೇ, ಪತಿದೇವರು ತಿಳಿಸಿದ್ದರೂ ಅವರ ಸ್ವಪ್ನ ವೃತ್ತಾಂತ.
ಶಂಕರನಿಗೆ 8 ವರ್ಷಗಳ ಆಯಸ್ಸು. ಲೋಕೋದ್ಧಾರಕ್ಕಾಗಿ ಜನಿಸಿದ ಈ ಬಾಲಕನ ಆಶಯವನ್ನ ನೆರವೇರಿಸಿ ಅವನಿಚ್ಛೆಯಂತೆ ಸನ್ಯಾಸ ಸ್ವೀಕರಿಸಲು ಅನುಮತಿ ಕೇಳ್ತಾರೆ. ಇದರಿಂದ ಅವನ ಆಯಸ್ಸು ಮತ್ತೆಂಟು ವರ್ಷಗಳು ಹೆಚ್ಚುತ್ತದೆ. ಮುಂದೆ ಮಹರ್ಷಿ ವ್ಯಾಸರ ಆಶೀರ್ವಾದದಿಂದ ಇನ್ನೂ 16 ವರ್ಷಗಳು ಹೆಚ್ಚಿಗೆ ಈ ಲೋಕದಲ್ಲಿದ್ದು ಧರ್ಮಸ್ಥಾಪನಾ ಕಾರ್ಯದಲ್ಲಿ ನಿರತನಾಗುತ್ತಾನೆ. ಈ ಒಬ್ಬ ಮಗನನ್ನ ನೀನು ತ್ಯಾಗ ಮಾಡುವುದರಿಂದ ಇಡೀ ಭರತವರ್ಷದ ಆಧ್ಯಾತ್ಮಿಕ ಸಾಧಕರಿಗೆ ಮಾರ್ಗದರ್ಶಕನನ್ನ ಕೊಟ್ಟಂತಾಗುತ್ತದೆ. ಅವರು ಹೇಳಿದ ಮಾತು ಕೇಳಿ ಶಂಕರನ ತಾಯಿಗೆ ದುಃಖ ಪಡುವುದೋ ಸಂತೋಷ ಪಡುವುದೋ ತಿಳಿಯಲಿಲ್ಲ. ಒಂದ್ ಕಡೆ ಮಗನ ಅಲ್ಪ ಆಯಸ್ಸಿನ ಚಿಂತೆ, ಮತ್ತೊಂದೆಡೆ ಸನ್ಯಾಸ ಸ್ವೀಕರಿಸುವುದರಿಂದ ದೊರಕುವ 8 ವರ್ಷಗಳ ಅಧಿಕ ಆಯಸ್ಸಿಗಾಗಿ ಆನಂದ, ಮಗದೊಂದೆಡೆ ಮಗ ಸನ್ಯಾಸ ಸ್ವೀಕರಿಸಿದ ಮೇಲೆ ಜೊತೆಯಲ್ಲಿ ಇರಲಾರನೆಂಬ ದುಗುಡ. ಆತನ ಆಯಸ್ಸು ಹೆಚ್ಚಿಸುವ ಸಲುವಾಗಿಯಾದರೂ ಆತನಿಗೆ ಸನ್ಯಾಸ ಸ್ವೀಕಾರಕ್ಕೆ ಅನುಮತಿಸಲು ಮನಸ್ಸು ಮಾಡಿ ಪೂಜ್ಯರು ಹೇಳಿದಂತೆಯೇ ನಡೆದುಕೊಳ್ಳುತ್ತೇನೆ ಅಂತ ನಮಿಸ್ತಾರೆ. ಬಂದ ಕೆಲಸ ನೆರವೇರಿತೆಂಬಂತೆ ಆ ಮಹರ್ಷಿಗಳು ಅಲ್ಲಿಂದ ಹೊರಟು ಹೋಗ್ತಾರೆ. ಆ ಘಟನೆಯಾದ ನಂತರ ಒಂದು ದಿನ ಪ್ರಾತಃ ಕಾಲ, ಅಂದು ಅಶ್ವಯುಜ ಶುದ್ಧ ಹುಣ್ಣಿಮೆ. shankara ಮನೆಯ ಮುಂಭಾಗದ ಪೂರ್ಣಾ ನದಿಯ ಸ್ನಾನಕ್ಕೆ ನದಿಯಲ್ಲಿ ಇಳಿದಿರ್ತಾನೆ. ಇನ್ನು ಅವರ ತಾಯಿ ದಡದಲ್ಲಿ ಇರ್ತಾರೆ. ಸ್ವಲ್ಪ ಸಮಯಕ್ಕೆ ಅಮ್ಮ ನೋವಿನಿಂದ ಕಿರಿಸ್ತಾರೆ ಶಂಕರರು. ಆಗ ಅಮ್ಮ ಏನಾಯ್ತು ಕಂದ ಅಂತ ಕೇಳ್ತಾಳೆ. ಅಮ್ಮ, ಮೊಸಳೆ ಕಾಲು ಹಿಡಿದಿದೆ, ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮಗನಿಗೊದಗಿದ ಗತಿಯನ್ನು ಕಂಡು ಸಂಕಟದಿಂದ ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಶಂಕರನ ತಾಯಿ. ಅಮ್ಮ, ಇದೇ ನನ್ನ ಅಂತಿಮ ಸಮಯ ಅನ್ಸ್ತಾ ಇದೆ. ಮೊಸಳೆ ಇನ್ನೊಂದೆರಡು ಕ್ಷಣಗಳಲ್ಲಿ ನನ್ನನ್ನ ನೀರಿನೊಳಗೆ ಎಳೆದುಕೊಂಡು ಬಿಡುತ್ತೆ. ಈಗಲಾದರೂ ಸನ್ಯಾಸ ಸ್ವೀಕಾರಕ್ಕೆ ಅನುಮತಿ ಕೊಡಮ್ಮ, ನನ್ನ ಆಸೆಯನ್ನು ಪೂರೈಸಿಕೊಂಡು ಸಮಾಧಾನವಾಗಿ ಶರೀರ ತ್ಯಾಗ ಮಾಡ್ತೀನಿ ಅಂತ ಬೇಡ್ಕೊಳ್ತಾರೆ ಶಂಕರರು. ಮಹರ್ಷಿ ಅಗಸ್ತ್ಯರ ಮಾತುಗಳು ನೆನಪಿಗೆ ಬಂದು ಸನ್ಯಾಸ ಸ್ವೀಕರಿಸಿದರೂ ಪರವಾಗಿಲ್ಲ, ಮಗ ಬದುಕಿ ಬರಲೆಂದು ಆಶಿಸುತ್ತಾ shankara, ನಿನ್ನ ಸನ್ಯಾಸಕ್ಕೆ ನನ್ನ ಮನಃಪೂರ್ವಕ ಸಮ್ಮತಿ ಇದೆ ಅಂತ ಹೇಳ್ತಾರೆ. ಅದೇ ಕ್ಷಣದಲ್ಲಿ ಅತ್ತ ಸೂರ್ಯ ಉದಯಿಸ್ತಾ ಇರ್ತಾನೆ. ಇತ್ತ ಅಮ್ಮನ ಅನುಮತಿಯೊಂದಿಗೆ shankara ತನ್ನ ಕೈಗಳನ್ನ ಮೇಲಕ್ಕೆತ್ತಿ ಅವರು ಹುಟ್ಟಿದ್ದಂತ ಸ್ನಾನದ ಪಂಚೆಯನ್ನ ತೇಲಿ ಬಿಡ್ತಾರೆ. ಅದೇ ಸಮಯಕ್ಕೆ ನೀರಿನ ರಭಸದಿಂದ ಯಜ್ಞೋಪವಿತವೂ ಸಹ ಕಳಚಿಕೊಂಡು ತೇಲಿ ಹೋಗಲು ಕೌಪಿನ ಹೊರತು ಅವರ ಮೈಮೇಲೆ ಇನ್ನೇನೂ ಇರಲಿಲ್ಲ. ಬಾಲಶಂಕರ shankara yathi ಆಗುತ್ತಲೇ ಪವಾಡವೆಂಬಂತೆ ಮೊಸಳೆ ಹಿಡಿದಿದ್ದ ಕಾಲನ್ನ ಬಿಟ್ಟು ಹೋಗುತ್ತೆ. ಮೇಲೆತ್ತು ಬಂದ Shankaracharya ರು ಎಲ್ಲಾ ದಿಕ್ಕುಗಳಿಗೂ ನಮಸ್ಕರಿಸಿ ವಿಶ್ವರೂಪ ಪರಮಾತ್ಮನು ಜಗತ್ತಿಗೆ ಮಂಗಳವನ್ನ ಉಂಟು ಮಾಡಲಿ ಎಂದು ಪ್ರಾರ್ಥಿಸಿ ಅಮ್ಮನ ಪಾದಗಳಿಗೆ ನಮಸ್ಕರಿಸ್ತಾರೆ. ಅಮ್ಮ, ನಾನು ಸನ್ಯಾಸಿಯಾಗಿದ್ದೇನೆ. ಎಂದಿನಿಂದ ನಾನು ಮನೆಯಲ್ಲಿರುವಂತಿಲ್ಲ. ಇಂದು ಶ್ರೀಕೃಷ್ಣನ ದೇವಾಲಯದಲ್ಲಿದ್ದು ನಂತರ ನನ್ನ ಗುರುವಿಗಾಗಿ ಅನ್ವೇಷಣೆಯನ್ನು ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾರೆ.
ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಅಲ್ಪಾಯುಷಿಯಾದ ಮಗ ಸಾವಿನ ದವಡೆಯಿಂದ ಹೊರಬಂದಿರುವುದಕ್ಕಾಗಿ ಆದ ಸಂತೋಷವನ್ನ ಸವಿಯಲೇ ಅಥವಾ ಸನ್ಯಾಸದ ಘೋಷಣೆ ಮಾಡಿದ ಕ್ಷಣದಿಂದಲೇ ಮಗ ಬೇರೆಯಾದ ದುಃಖವನ್ನ ಅನುಭವಿಸಲೇ? ಯಾವ ತಾಯಿಗೂ ಬಾರದಿರಲಿ ಈ ಸಂಕಟ. ದೈವ ಸಂಕಲ್ಪ ಹೀಗೆ ಇರಬೇಕಾದ್ರೆ ಇನ್ನೂ ಯೋಚಿಸಿ ಅಥವಾ ಚಿಂತಿಸಿ ಪ್ರಯೋಜನವಿಲ್ಲ. shankara, ಇದೆಲ್ಲವೂ ಭಗವಂತನ ಲೀಲೆ. ಇಚ್ಛೆ ಎಂಬುದು ನನಗೀಗ ಸ್ಪಷ್ಟವಾಗಿದೆ. ನೀನು ಮಹೋದ್ದೇಶದಿಂದ ಹೊರಟಿರುವಾಗ ನಾನು ಅಡ್ಡಿಪಡಿಸುವುದಿಲ್ಲ. ಅದಲ್ಲದೆ ಭಗವಂತನ ನಿಯಮವೇ ಆಗಿರುವಾಗ ನಾವೇನು ಮಾಡೋದಕ್ಕೆ ಸಾಧ್ಯ? ಆದರೆ ನನ್ನದೊಂದು ಕೋರಿಕೆಯನ್ನ ನೆರವೇರಿಸ್ತೀಯಾ ಅಂತ ಕೇಳ್ಕೊಳ್ತಾರೆ. ಹೇಳಮ್ಮ, ಶಿರಸಾವಹಿಸಿ ಪಾಲಿಸ್ತೇನೆ. ಆಗ ಶಂಕರನ ತಾಯಿ ಕೇಳ್ಕೊಳ್ತಾರೆ, ನನ್ನ ಅಂತಿಮ ಸಮಯದಲ್ಲಿ ನೀನು ನನ್ನ ಬಳಿ ಇರಬೇಕು, ನಿನ್ನಿಂದಲೇ ನನ್ನ ಅಂತ್ಯ ಸಂಸ್ಕಾರವಾಗಬೇಕು. ಎಲ್ಲವೂ ಬಿಟ್ಟು ಹೀಗೆ ಕೇಳಲು ಕಾರಣವೇನು ಅಂತ ಯೋಚಿಸಿದೆ, ಹೊಳೆಯಲಿಲ್ಲ. ಖಂಡಿತ ಈ ಕೋರಿಕೆಯನ್ನು ನೆರವೇರಿಸ್ತೀನಮ್ಮ, ಇದು ನನ್ನ ವಚನ ಅಂತ ಹೇಳ್ತಾರೆ. ಹಾಗೆಯೇ ನನಗೊಂದು ಕಷಾಯ ವಸ್ತ್ರವನ್ನ ಭಿಕ್ಷೆ ನೀಡಮ್ಮ ಅಂತ ಕೇಳ್ತಾರೆ. ಮನೆಗೆ ಹೋಗಿ ಒಂದು ಕಷಾಯ ವಸ್ತ್ರವನ್ನ ತಂದುಕೊಡ್ತಾರೆ ಶಂಕರನ ತಾಯಿ. ಅದನ್ನ ಉಟ್ಕೊಂಡು shankara ಶ್ರೀಕೃಷ್ಣ ದೇವಾಲಯಕ್ಕೆ ಹೊರಟೆ ಬಿಡ್ತಾರೆ. ಬಾಲಶಂಕರ ಸನ್ಯಾಸ ಸ್ವೀಕರಿಸಿದ ಸುದ್ದಿ ಕಾಲಟಿಯಲ್ಲಿ ಹರಡುವುದಕ್ಕೆ ಹೆಚ್ಚಿನ ಸಮಯ ಬೇಕಾಗಿರಲಿಲ್ಲ. ಅಗ್ರಹಾರವಾಸಿಗಳು ದೇವಾಲಯಕ್ಕೆ ಭೇಟಿ ನೀಡಿ shankara ದರ್ಶನ ಮಾಡಿದ್ರು. ಅಲ್ಲ, ಅವನಿನ್ನು ನನ್ನ ಮಗ ಶಂಕರನಲ್ಲ, ಅವರು shankara ಯತಿಗಳು ಅಂತ ಹೇಳಿದ್ರು ಅವರ ತಾಯಿ. ಇವಿಷ್ಟು Shankaracharya ರ ಬಗ್ಗೆ ಮತ್ತಷ್ಟು ಮಾಹಿತಿಗಳು. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮಸ್ಕಾರ, ಟೇಕ್ ಕೇರ್.